Hi friends, welcome back to my channel. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇದು ನೋಡಿ ಟೈಮ್ ಬಂದು ಮಧ್ಯಾಹ್ನ ಮೂರು ಗಂಟೆಗೆ ಐತಿ. ಆಫ್ಟರ್ನೂನ್ ಲಾಗ್ಸ್ ನೋಡ್ಕೊಂಡು ನೋಡ್ರಿ. ನಿನ್ನೆ ಅಷ್ಟೇ ಶಾರ್ಟ್ ಆನ್ ಸ್ವೀಟ್ ಆಗಿತ್ತು ಲಾಗ್, ಅಷ್ಟಲ್ಲಿಗೆ ಎಂಡ್ ಮಾಡಿದೆ. ಬರೀ ಇವತ್ತಿಂದು ಸ್ಯಾಟರ್ಡೆ ಲಾಗ್ ಇದು. ಆ್ಯಕ್ಚುಲಿ ಲೇಟಾಗಿ ಪೋಸ್ಟ್ ಹಾಕಿರ್ಬೇಕು, ಇನ್ನು ಪ್ರೀವಿಯಸ್ ಲಾಗ್ ಇದೆ ನೋಡ್ರಿ. ಹಂಗಿಂಗ ಡ್ಯೂಟಿ ಹಂಗಿಂಗೆ ಹಂಗಾಗಿ ಲೇಟಾಗಿ ಅಪ್ಲೋಡ್ ಆಗುತ್ತಾಗುತ್ತೆ, ಡೈಲಿ ಡೈಲಿ ಆಗಂಗಿಲ್ಲ ನೋಡ್ರಿ. ಡೈಲಿ ಲಾಗ್ ಮಾಡ್ಬೇಕಂದ್ರೆ ಈಗ ಶಿಫ್ಟ್ ಚೇಂಜ್ ಆಗುತ್ತೆ, ಮಾರ್ನಿಂಗ್ ಆಫ್ಟರ್ನೂನ್. ಮಾರ್ನಿಂಗ್ ಮಧ್ಯಾಹ್ನ ಇದ್ದಾಗ ನೋಡ್ರಿ ಮಾಡೋಕ್ಕಾಗತ್ತೆ, ಮಾರ್ನಿಂಗ್ ಇದ್ರೆ ಆಗಂಗಿಲ್ಲ. ಬೆಳಗ್ಗೆ ಏಳು ಗಂಟೆಗೆ ಹೋಗು ಡ್ಯೂಟಿಗೆ ಹೋಗೋದಾಗತ್ತೆ, ಎರಡು ಗಂಟೆ ಬರೋದು. ಇವತ್ತು ಮಾರ್ನಿಂಗ್ ಶಿಫ್ಟ್ ಸ್ಟಾರ್ಟ್ ಆಗೈತೆ ನೋಡ್ರಿ. ಈಗ ಬೆಳಗ್ಗೆನೇ ಹೋಗಿ ಬಂದೆ ಡ್ಯೂಟಿಗೆ. ಈಗ ಜಸ್ಟ್ ಅಷ್ಟು ಎರಡು ಎರಡೂವರೆಗೆ ಬಂದೀನಿ. ಬರೀ ಇವತ್ತು ಮಧ್ಯಾಹ್ನದಿಂದ ಲಾಗ್ ಕೂಡ ಇವತ್ತು ಸಾಯಂಕಾಲ ತನಕ ಏನೆಲ್ಲ ಆಗುತ್ತೆ ಎಲ್ಲ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಂತ. ಬರೀ ಊಟ ಮಾಡೋಣ ಬಂದು ಫ್ರೆಶ್ ಅಪ್ ಆಗಿ ನಿಂಗೆ ನಮ್ಮ ಮನೆಯವ್ರು ಬಂದಾರ ಮೆಸ್ಸಿಂದ. ಧನುಷ್ ಅಭ್ಯಾಸ ಮಾಡಕತ್ತಾರ, ಸ್ಟಡಿ ಮಾಡತ್ತಾರ ನೋಡ್ರಿ ಅಪ್ರೂಪಕ್ಕೆ. ನೋಡ್ರಿ ಮನೆಯವ್ರು ಊಟ ಮಾಡತ್ತಾರ, ನಾನು ಊಟ ಮಾಡ್ತೀನಿ. ಬರ್ರಿ ಊಟ ಮಾಡೋ. ಮತ್ತೆ ಊಟ ಆಯ್ತು ನೋಡ್ರಿ. ಊಟ ಮಾಡಿ ಹೊರಗಡೆ ಹೊಂಟಿವಿ ನಮ್ಮ ಮನೆಯವ್ರು ನಾನು. ಎಲ್ಲಂದ್ರೆ ನಮ್ಮ ಹಾಸ್ಪಿಟ್ಲ್ ಒಳಗೆ ಒಂದು ಸ್ಟಾಪ್ ನೋಡ್ರಿ, ಚಾಚಿ ಇದಾರ, ಅವ್ರದ್ದು ಮಗಳದ್ದು ನಾಳೆ ಮ್ಯಾರೇಜ್ ಐತಿ. ಹಂಗಾಗಿ ಭಾಳ ವರ್ಷದಿಂದ ಮಾಡ್ಯಾರ ನಮ್ಮ ಹಾಸ್ಪಿಟ್ಲ್ ಒಳಗೆ, ಒಂಥರ ಭಾಳ ಆತ್ಮೀಯರು ಅನ್ಬೋದು ನೋಡ್ರಿ. ಅವ್ರದ್ದು ಮ್ಯಾರೇಜ್ಗೆ ಹೋಗೋದೈತಿ, ಅದಕ್ಕೆ ಏನಾರ ಒಂದು ಡಿನ್ನರ್ ಸೆಟ್ ತಗೋಬೇಕಂತ ಮಾಡೀನಿ. ಅಲ್ಲಿ ಜುಮಾ ಮಸೀದ್ ಅಂತ ಏನೋ ಚಲೋ ಇರ್ತಾವಂತ ಗಿಫ್ಟ್ ಸೆಂಟರ್ ಒಳಗೆ, ಹಂಗಾಗಿ ನೋಡಾಕೊಂಡಿನಿ. ಬರ್ರಿ ಹೋಗು. ಮತ್ತೆ ನಮ್ಮ ಮನೆಯವ್ರು ಬಂದು ವೇಟ್ ಮಾಡತ್ತಾರ ನೋಡ್ರಿ. ಅವ್ರು ನಿಂತಾರ ಈಗ ಊಟ ಮಾಡ್ದೆ, ಅವ್ರದ್ದು ಒಪ್ಪತ್ತೈತಿ, ಊಟ ಮಾಡಲಿಲ್ಲ, ನಾ ಮಾಡ್ದೆ. ಬರೀ ಪಟಕ್ಕನ್ ಹೋಗಿ ಏನೇನು ಅದಾವ, ಏನು ಡಿನ್ನರ್ ಸೆಟ್ ಚಂದ ಅದಾವ ಅಂತ ಹೇಳ್ಯಾರ. ಹೆಂಗದ ಅಲ್ಲಿ ಹೋಗಿಂದೆ ಗೊತ್ತು ನೋಡ್ರಿ. ಅಲ್ಲಿ ತೋರಿಸ್ತೀನಿ ನಿಮ್ಗೆ ಯಾವ ಥರ ಅದಾವ ಅಂತ ಹೇಳಿ. ಈಗ ನೋಡ್ರಿ ಜುಮ್ಮಾ ಮಸೀದ್ ರೋಡಿಗೆ ಹೊಂಟಿವಿ ನಾವು. ಇಲ್ಲಿ ಜುಮ್ಮಾ ಮಸೀದ್ ಹತ್ತ ಚಲೋ ಇರ್ತಾವಂತ, ಹಂಗಾಗಿ ಈ ಕಡೆ ಹೊಂಟಿವಿ ನೋಡ್ರಿ.
ಶಾದಿ ಶಾದಿ ಹಾಲ್ ಅಂದ ಅದಲ್ಲ.
ಹಾಂ ಅದೇ ಸೈಡಿಗೆ ನೋಡ್ರಿ.
प्रतिशत की बढ़त हुई है। मतलब साफ है, लोग कर्ज मांग रहे हैं, पर बैंक के पास देने के लिए उतना।
ಇದ್ರೊಳಗೆ ಏನೇನು ಬರ್ತಾವ್ರಿ?
क्या क्या?
छः बड़े प्लेट आते हैं, छः छोटे प्लेट आते हैं, बारह कटोरे आते हैं और ये डिश आती है, तीन डोंगे आते हैं, दो चम्मच आते हैं।
ಛೇ ಛೇ ಛೋಟಾ ಛೇ ಬಡ ಆತೆ ಪ್ಲೇಟ್ ದೋ ಅಡೆ ಟೂ ತೌಸಂಡ್ ಎಷ್ಟು ಅಂತಾರವ, ಎರಡು ಸಾವಿರದ ಐದುನೂರು ತನಕ ಅದಾವ ರೀ.
हाँ। हम्म दो हजार चार सौ।
ಅಡೆ ಹಜಾರ್
ग्यारह सौ।
ಫೈಬರ್ ಕಾ ಆತಾನ.
क्वालिटी अच्छा है।
इससे अच्छा है ना? इससे छोटा भी है तो बड़ा भी है ना? ये छोटा है, इससे सेम सेम आता क्या डिज़ाइन?
सेम आता है।
प्लेट थोड़ा कलर दूसरा नहीं आता?
ಮತ್ತು ಕೊಟ್ಟಿಂದ ಹೆಂಗದ ಹಂಗಿಲ್ಲ ಅನ್ಬಾರ್ದು. ಇದು ಟ್ರೇ ಆತ.
ಕೊಂಡ್ರಲ್ಲ.
ಹ್ಞೂ ಹ್ಞೂ
कलर अंदर आता।
ಚಮಚ ಅವ್ರಿ.
ಹ್ಞೂ
ಹ್ಞೂ
ಛೇ ಛೇ.
ಇಲ್ಲಿ ಎಲ್ಲ ಥರ ಹೋಲ್ಸೇಲ್ ರೇಟೇ ಇರ್ತಾವಂತ ನೋಡ್ರಿ. ಎಲ್ಲ ಪ್ಲೇಟ್ಸ್ ಅದಾವು, ಆಮೇಲೆ ಬೌಲ್ ಅದಾವು, ಗಾಜಿನ ಕಪ್ಸ್ ಅದಾವು. ಬಟ್ ಕ್ವಾಲಿಟಿ ಏನಷ್ಟು ಸರಿ ಅನ್ಸಲ್ಲ ನೋಡ್ರಿ. ಎಲ್ಲ ಕಮ್ಮಿ ರೇಟ್ ಇರ್ತಾವೆ ನೋಡ್ರಿ. ಇದು ಹಂಡ್ರೆಡ್ ರುಪೀಸ್. ಈ ಇದು ಆರು ಪ್ಲೇಟ್ ಅತ್ ನೋಡ್ರಿ, ನೂರು ರೂಪಾಯಿಕ ಚಲೋ ಅದಾವು. ಹ್ಯಾಂಗೆ ಎಲ್ಲ ಹೋಲ್ಸೇಲ್ ರೇಟ್ ಅದಾವು.
वो बच्चे ये आता क्या?
ಏವಲ್ಲ ಸಾವಿರ ರೂಪಾಯಿ ಕಚ್ಚಿ. ಅಲ್ಲಿ ಡಿನ್ನರ್ ಸೆಟ್ ತೊಗೊಂಬಿಟ್ಟು ನೆಕ್ಸ್ಟ್ ಇಲ್ಲಿ ಅಮ್ಮು ಅಂತೇಳಿ ಪ್ರೈಮರಿ ಸ್ಕೂಲ್ ಫ್ರೆಂಡ, ಆಕಿ ಇಲ್ಲೇ ಮನೆ ಐತಿ ಬಾ ಬಾ ತನಕತ್ತ. ಹಂಗಾಗಿ ಅವ್ರ ಮನೆಗೆ ಹೋಗ್ಬೇಕಂತ ಹೊಂಟೀವಿ. ಅವ್ರ ಅಡ್ರೆಸ್ ಹೊಡ್ಕೊಂಡು ಹೊಂಟೀವಿ. ಆಕಿ ಒಂದು ಅಡ್ರೆಸ್ ಹೇಳ್ಯಾಳ, ಅಲ್ಲಿ ತನಕ ಹೋಗಿ ನೋಡಮು, ಅಲ್ಲಿ ಹೋಗೋಣ ಕಂಟಿನ್ಯೂ ಮಾಡ್ತೀನಂತ. ಎಕ್ಸಾಕ್ಟ್ ಡ್ರ ಅಡ್ರೆಸ್ ಗೊತ್ತಿಲ್ಲ ನಮಗೆ, ಸುಮ್ಮ ಹಂಗೆ ಹೊಂಟೀವಿ ಆಕಿ ಹೇಳಿದ ಪ್ರಕಾರ. ಅಲ್ಲಿ ಹೋಗಿಂದೇ ಗೊತ್ತು ನೋಡ್ರಿ. ಹಕೀಮ್ ಚೌಕ್ ಹತ್ರ ಖಾದ್ರಿ ಹಾಸ್ಪಿಟ್ಲ್ ಅಂತ ನೋಡ್ರಿ, ಖಾದ್ರಿ ಅಲ್ಲೇ ನಿಯರ್ ಆಗತ್ತ. ಅಲ್ಲಿ ಹುಡ್ಕ್ಯಾಡ್ಕೊಂಡು ಹುಡ್ಕ್ಯಾಡ್ಕೊಂಡು ಶಮ್ಮೂರ್ ಮನೆಗೆ ಬಂದ್ವಿ ನೋಡ್ರಿ. ಬರ್ರಿ.
ಅದೇ.
ಎಲ್ಲ ಸಂದಿ ಒಂದಿ ಹುಡ್ಕ್ಯಾಡ್ಕೊಂಡು ಹುಡ್ಕ್ಯಾಡ್ಕೊಂಡು ಬಂದಿ ನಾವು. ಫೈನಲಿ ಬಂದಿ ನೋಡ್ರಿ ಶಮ್ಮೂರ್ ಮನೆಗೆ ಹುಡ್ಕ್ಯಾಡ್ಕೊಂಡು. ಫಸ್ಟ್ ಟೈಮ್ ಆಗನ ಕನ್ಫ್ಯೂಸ್ ಆಗತ್ತೆ. ಈ ರೋಡಿಗೆ ಭಾಳ ಸಲ ಬಂದೀವಿ, ನಮ್ಮ ಮನೆಯವ್ರು ಬರ್ತಾರೆ ಜಾಸ್ತಿ, ನಾವು ಬರೋದಿಲ್ಲ ಕಮ್ಮಿ.
ಬಜಾರ್ ಹೋಗ್ತೀನಿ ನಾನು.
ಹೌದ್ರಿ.
ನಮ್ಮ ಗ್ರೂಪ್ದವ್ರು ನೋಡ್ತಾರೆ ಶಮ್ಮೂರ್ ಮನಿ ನೋಡ್ರಿ ಎಲ್ಲರೂ.
ನೋಡು, ಎಲ್ಲ ಇದು ಮಾಡಿ ಬರೋ ಮಟ ಎಲ್ಲ ಇದು ಮಾಡ್ಯಾರ
ಮನಿ
ಮ್ಯಾಗ ಖಾಲಿ ಐತೆ.
ಮ್ಯಾಗು ಐತೆನ?
ಹ್ಞೂ, ಮ್ಯಾಗ.
ಇಲ್ಲ, ಮ್ಯಾಗೂ ಐತೆನಂತ ಕೇಳ್ದೆ. ಇದು double two B H K ಐತೆನ?
ಯಾವ ಬೆಡ್ರೂಮ್ ಅದ ಟೂ ಬಿ ಎಚ್ ಕೆ.
ಹಾಂ, ಅದೇ ಅಲ್ಲೊಂದು ಬೆಡ್ರೂಮ್ ಐತಿ, ಇಲ್ಲೊಂದು ಐತಿ, ಮ್ಯಾಗೂ ಐತತ್ತು ನೋಡ್ರಿ. ಶಮ್ಮು ಟೀ ಮಾಡಿಕೊಟ್ಟ, ಟೀ ಬಿಸ್ಕೆಟ್. ಶಮ್ಮು ಅವ್ರ ಮನೆಗೆ ಬೆಟ್ಟಾಗಿ ಹೊಂಟಿವಿ ನೋಡ್ರಿ ವಾಪಸ್. ಈಗ ಚಹಾ ಮಾಡಿದ್ಲೆ, ಚಹಾ ಕುಡಿದು ಮನೆ ಕಡೆ ಹೊಂಟಿ ನೋಡ್ರಿ. ಮನೆ ಕಡೆ ಇಲ್ಲ, ಒಂದು ಸ್ವಲ್ಪ ಕೆಲಸ ಐತಿ ಮಾರ್ಕೆಟ್ನಾಗ, ಅಲ್ಲಿಷ್ಟು ಹೋಗಿ ಹೋಗ್ಬೇಕಂತೇಳಿ. ನಮ್ಮ ಬಿಜಾಪುರ ಗೋಲ್ಗುಮ್ಮಟ್ ನೋಡ್ರಿ ಎಷ್ಟು ಚಂದ ಕಾಣತೈತಿ. ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡ್ರೆ ಆಯ್ತು ಹೀಗೆ ಅಂತೇಳಿ, ನಾಳೆ ಮತ್ತೆ ಅವಸರ ಆಗತ್ತೆ ಅಂತೇಳಿ ಇಲ್ಲಿ ಪ್ಯಾಕ್ ಮಾಡಿಸ್ಕೊಳಾಗ ಗಿಫ್ಟ್ ಸೆಂಟ್ರಿಗೆ ಬಂದೀವಿ. ಪ್ಯಾಕ್ ಮಾಡಿಸ್ಕೊಂಡ್ ಬಂದಿ ನೋಡ್ರಿ. ಇಲ್ಲಿ ಸ್ಲಿಪ್ಪರ್ಸ್ ಹೋಲ್ಸೇಲ್ ನಡ್ದೈತಿ, ನೋಡೋಣ ಬರ್ರಿ ಯಾವ ಥರ ಅದ ನೋಡೋಣ. ಚಂದ ಅನ್ಸಿದ್ರೆ ತಗೋಬೇಕಂತ ಮಾಡೀವಿ. ಬರ್ರಿ ನೋಡಮ್ ಯಾವ ಥರ ಅದಾವ ಕಲೆಕ್ಷನ್ಸ್ ಅಂತೇಳಿ. ನೋಡ್ರಿ, ಕಿಡ್ಸ್ ಒನ್ ಫಿಫ್ಟಿ ಅದಾವು.
ಚಿನ್ನನ ಇಲ್ಲೇ ತಂದಿದ್ದೆ.
ಹೌದಾ?
ಏ ಚಿನ್ನನ
ಇಳಿದಾವಲ್ಲ ಚಿನ್ನು, ಇಳಿದಾವ ನೋಡಿ ಚಿನ್ನುಗ. ಇವು ಒನ್ ಫಿಫ್ಟಿ ನೋಡ್ರಿ, ಚಿನ್ನುಗ ತಗೊಂಡೋದ್ರೆ ನಾವು ಅವ್ರ ಪಪ್ಪ ಮೊನ್ನೆ. ಮತ್ತು ಇವು ದೊಡ್ಡವ್ರು ಅದಾವ ನೋಡ್ರಿ, ಇವು ಒನ್ ಫಿಫ್ಟಿನೇ ಅದಾವು.
ಹೌದು, ಅದಕ್ಕೆ ಬಡ್ಡಿ ಪರಿಚಯ ಅಲ್ಲ ಅವ್ರು.
ಇವೆಲ್ಲ ಒನ್ ಫಿಫ್ಟಿನೇ ನೋಡ್ರಿ, ಎಲ್ಲ ಹೋಲ್ಸೇಲ್ ರೇಟ್ ಅದಾವಂತ. ಇವು ಒನ್ ಫಿಫ್ಟಿ. ಆಮೇಲೆ ಇವು ಶೂಸ್ ಎಲ್ಲ ಟೂ ಹಂಡ್ರೆಡ್ ಅತ್ ನೋಡ್ರಿ.
ಹಂಗೆ ಹತ್ಕೋತ
ಇವು ಚಂದ ಅದಾವಲ್ಲ, ಒನ್ ಫಿಫ್ಟಿ ಅಂದ್ರೆ ಚಂದ ಅದಾವು.
ಚಂದ ಅದ.
ಇವು ಚಂದ ಅವಲ್ಲ,
ಇದೊಂದು ಅದೇನೋ
ಇವು ಟೂ ಹಂಡ್ರೆಡ್. ಇವು ಮತ್ತು ಟೂ ಫಿಫ್ಟಿ ಏನು? ನಂಗೆ ಹೆಚ್ಚಿಗೆ ಹೊರಗೆ ಚಲೋ ಕ್ವಾಲಿಟಿ ಬೇಕು ಈಗ. ಇವು ನೆಕ್ಸ್ಟ್ ತ್ರೀ ಫಿಫ್ಟಿ ಐತೆ ನೋಡ್ರಿ. ಇವು
ಇತ್ತು.
ಹೀಲ್ಸ್ ಇಲ್ರಿ ಅವು, ಏನು ಹೇಳ್ತೀನಿ ಹಂಗೆ ಹೀಲ್ಸ್.
नहीं तो बॉक्स में है, देखो तुम्हारा मालूम होता। हाँ।
ಫೈನಲಿ ಒಂದು ಜೋಡ್ ಅನ್ಕೋತ ಎರಡು ಮೂರು ಜೋಡ್ ಚಪ್ಪಲ್ ತೊಗೊಂಡು ಹೊಂಟಿವಿ ನೋಡ್ರಿ. ಈಗ ಒಂದು ಜೋಡ್ ನೋಡಕ್ ನೋಡ್ರಿ. ಫೈನಲಿ ಎರಡು ಮೂರು ಜೋಡ್ ಚಪ್ಪಲ್ ತೊಗೊಂಡು ನೋಡ್ರಿ. ರೇಟ್ ರೀಸನೇಬಲ್ ರೇಟ್ ಅದಾವು. ಯಾರ ಈ ಸೈಡ್ ನೋಡ್ರಿ ಸ್ಟೇಷನ್ ರೋಡಿಗೆ ಬಂದ್ರೆ ತೊಗೋಬೋದು ನೋಡ್ರಿ. ಫುಲ್ ಫ್ಯಾಕ್ಟ್ರಿ ರೇಟ್ ಇಟ್ಟಾರ ಅವರು. One fifty, two hundred, thousand. ಇದೇ ಬಾಟಾ ಶೋರೂಮ್ ಮತ್ತು ಅದೇ ಸೇಮ್ ಕ್ವಾಲಿಟಿನೇ ಅನಿಸ್ತಾವು. ನಾ ಅಲ್ಲಿ ಯೂಸ್ ಮಾಡೀನಿ. ಬರ್ರಿ ಈ ಸೈಡ್ ಯಾರು ಬಂದ್ರೆ ಲೋಕಲ್ದವ್ರು ತೊಗೊಂಡು ಕಮ್ಮನ್ ಮುಂದೆ ಬಂದು ನೋಡ್ರಿ. ಬರುವಾಗ ಹಾಗೆ ಒಂದಿಷ್ಟು ತರಕಾರಿ ತೊಗೊಂಡು ಹೋಗ್ಬೇಕಂತ ಹೇಳಿ. ಫೈನಲಿ ಎಲ್ಲ ಮುಗಿಸ್ಕೊಂಡು ಒಂದಿಷ್ಟು ಸೌತೆಕಾಯಿ ತೊಗೊಂಡೆ ನೋಡ್ರಿ. ಮಾರ್ಕೆಟ್ ಮಾಡಿದ್ವಿ ಸ್ವಲ್ಪ. ಮಾರ್ಕೆಟ್ ಮುಗಿಸ್ಕೊಂಡು ತರಕಾರಿ ತೊಗೊಂಡು ಮನೆ ಕಡೆ ಹೊಂಟಿ ನೋಡ್ರಿ. ಯಾಕಂದ್ರೆ ಮನೆಯವ್ರ ಮೆಸ್ಸಿಗೆ ಲೇಟ್ ಆಗತ್ತೆ ಈಗ. ಮತ್ತು ಆ ಕಡೆ ಹೋಗೋಣ ವಾಪಸ್ ಅವ್ರಿಗೆ ಬಿಟ್ಟು ಮತ್ತು ನಾ ವಾಪಸ್ ಆ ಕಡೆ ದಿವ್ಯಾ ನಾನು ಸ್ವಲ್ಪ ಇನ್ನೊಂದು ಕಡೆ ಕೆಲ್ಸಕ್ಕೆ ಹೋಗೋದೈತಿ, ಸ್ವಲ್ಪ ಕ್ರೀಮ್ಸ್ ಅದೆಲ್ಲ ತರೋದೈತಿ. ಅಲ್ಲಿ ಹೋಗಿದ ಮ್ಯಾಗ ಮತ್ತು ದಿವ್ಯಾನ್ ರೆಡಿ ಮಾಡಿಸಿ ಮತ್ತು ದಿವ್ಯಾನ್ ಕರ್ಕೊಂಡು ಮತ್ತೆ ಅವಳು ವಾಪಸ್ ಮಾರ್ಕೆಟಿಗೆ ಬರ್ಬೇಕು ನೋಡ್ರಿ. ಅವ್ರಿಗೆ ಮೆಸ್ಸಿ ಲೇಟ್ ಆಗತ್ತೆ, ಹಂಗಾಗಿ ಅವ್ರ ಮೆಸ್ಸಿಗೆ ಹೋಗ್ತಾರ, ನಾ ಆ ಕಡೆ ಮನೆಗೆ ಹೋಗ್ತೀನಿ. ಮಗಳ ಮಾರ್ಕೆಟಿಗೆ ಹೋಗಿ ಬಂದು ನೋಡ್ರಿ. ಬಂದು ಸ್ಲಿಪ್ಪರ್ಸ್ ತೊಗೊಂಡು ಯಾವ ತೊಗೊಂಡೆ ತಮ್ಮಲ್ಲಿ ನೆಕ್ಸ್ಟ್ ಹೇಳ್ತೀನಿ. ಈಗ ಮಾರ್ಕೆಟಿಗೆ ಹೋಗೋದೈತಿ ಹೇಳ್ದಲ್ಲ, ಹೋಗಿ ಆ ಕಡೆ ನಮ್ಮ ಫ್ರೆಂಡ್ ಭೇಟಾಗಿದ್ಲು ನೋಡ್ರಿ ಬ್ರಿಟಿ ಅಂತ. ಆಕೆ ಆ್ಯಕ್ಚುಲಿ ಆಟೋದಾಗ ಹೊಂಟಿದ್ಲು, ನಮ್ ನೋಡಿ ಮತ್ತೆ ಕಾಲ್ ಮಾಡಿದ್ಲು. ಅವ್ರ ಮನೆಗೆ ಇಷ್ಟು ಹೋಗಿ ಬಂದೆ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಅಲ್ಲಿ ಹಂಗೆ ಮಾಡಿ ಟೈಮ್ ಆರು ಗಂಟೆ ಆಗೇ ಬಿಡ್ತು. ಅದಕ್ಕೆ ನಮ್ಮ ಮನೆಯವ್ರ ಮೆಸ್ಸಿಗೆ ಹೋದ್ರು ನೋಡ್ರಿ. ಬಂದ ತಕ್ಷಣ ನಮ್ಮ ಚಿನ್ನದ ನೋಡ್ರಿ.
ನೋಡ್ರಿ, ನಾವ್ ಈಗ ಎಲ್ಲಿ ಹೊಂಟೀವಿ ಅಂದ್ರೆ ಬಲೂನ್ ಬ್ಲೌಸ್ ತರಕ್ ಹೋಗತ್ತೀವಿ.
ಸುಮ್ಮ ಒಂದು ನಿಮಿಷ ನಾ ಹೇಳ್ತೀನಿ, ಮಾತಾಡಕತ್ತಾಗ ನಡ್ಬರ್ಕ್ ಮಾತಾಡಬಾರ್ದು. ನಾವು ಸ್ವಲ್ಪ ಇದಕ್ಕೆ ಹೋಗೋದೈತೆ ನೋಡ್ರಿ, ಶಾಪಿಂಗ್ ಮಾಡೋದೈತಿ. ಶಾಪಿಂಗ್ ಅಂದ್ರೆ ಮೇಕಪ್ ಐಟಮ್ಸ್ ತರೋದೈತೆ ನೋಡ್ರಿ ಕೆಲವೊಂದು, ಕಾಲಿಗೆ ಸನ್ಸ್ಕ್ರೀನ್ ಅವು ಇವು. ಅದಕ್ಕೆ ದಿವ್ಯಾನು ರೆಡಿ ಆಗಿ ಕೂತ ನೋಡ್ರಿ. ದಿವ್ಯಾ ರೆಡಿ ಆಗ್ಯಾಳ, ಚಿನ್ನನು ರೆಡಿ ಆಗ್ಯಾನ. ಬರ್ರಿ ಹೋಗು, ಮತ್ತೆ ಏನೆಲ್ಲ ತಗೋತೀವಿ, ಶಾಪಿಂಗ್ ಮಾಡ್ತೀವಿ ಅಂತ ಅದನ್ನ ಶೇರ್ ಮಾಡ್ತೀವಿ. ಪಲ್ಪಲ್ಲಿಗೆ ಬಂದೀವಿ ನೋಡ್ರಿ. ಯಾವಾಗಲೂ ಇಲ್ಲೇ ತಗೋತೀವಿ ನಾರ್ಮಲ್ ಆಗಿ ನಾವು. ಡೈಲಿ ಸನ್ಸ್ಕ್ರೀನ್ ಆಮೇಲೆ ಮಾಯ್ಶ್ಚರೈಸರ್, ಡೈಲಿ ಬ್ರೈಟ್ನಿಂಗ್ ಕ್ರೀಮ್ ಮೂರು ಅದಲ್ರಿ.
ಆಕಿನ ಮುಂದ ಕುಂಡ್ರಸ್ ಡಿಕ್ಲೇರ್ ಹೇಳ್ಯಾರ.
ಮೆಸ್ಸಿಗೆ ಹಚ್ಚಿಸ್ಲಿ.
ಹಚ್ಕೋ, ಗೊತ್ತಾಕದ ಮತ್ತೆ ಯಾಕ.
ಅಪ್ಪು I ಹ್ಞೂ
ಏ ಬಿಡಿದ.
ಫೈನಲಿ ಮೇಕಪ್ ಎಲ್ಲ ಮುಗೀತು ನೋಡ್ರಿ. ಮೇಕಪ್ ಐಟಮ್ಸ್ ತೊಗೊಂಡಿವಿ ಕೆಲವೊಂದು. ಬರೀ ಹೋಗೊಮ್ಮಿ ನೋಡ್ರಿ, ಎಲ್ಲ ತೊಗೊಂಬಂದೆವು. ಚಿನ್ನು ನೋಡ್ರಿ, ಅಮ್ಮ ಏನು ಮೇಕಪ್ ಐಟಮ್ಸ್ ತೊಗೊಳತ್ತಿ, ಬರೀ ಎಷ್ಟೊತ್ತಾಯ್ತು ಅನ್ನಕತ್ತ ನೋಡ್ರ. ಬರೀ ನೀನೇ ಶಾಪಿಂಗ್ ಮಾಡಿ ನಂಗೆ ಏನು ಕೊಡ್ಸೇ ಇಲ್ಲತ್ತ. ನಿಂಗೆ ಏನು ಬೇಕು? ಆಯ್ತಾ, ನಿಂಗೊಂದು ಲಾಲಿಪಾಪ್ ಕೊಡಿಸ್ತೀನಿ ನಡಿ. ನೋಡ್ರಿ, ಫುಡ್ ಕೋರ್ಟ್ ಹೋಗಿ ಅನ್ನ ಇಡ್ಲಿ ಆಗ್ಬಿಟ್ಟೈತಿ. ಇಲ್ಲಿ ಏನ್ರ ತಿನ್ನು ಮತ್ತು ಚಿನ್ನು ಅವಾಗಿಂದ ಅಮ್ಮ ಹಸು ಆಗೈತಿ ಹಸು ಆಗೈತಿ. ಹಂಗೆ ಮನ್ಯಾಗಿದ್ದಾಗ ಊಟ ಹೋಗಂಗಿಲ್ಲ ರೀ, ಇಲ್ಲೆಲ್ಲಾರು ಬಂದಾಗ ಹಸು ಆಗುತ್ತೆ ಅವಂಗೆ. ಅದಕ್ಕೆ ಇಲ್ಲಿ ಏನ್ರ ಸ್ವಲ್ಪ ಸ್ನ್ಯಾಕ್ಸರ ಇಲ್ಲಿಕಂದ್ರೆ ಏನ್ರ ಟಿಫನಾರ ಮಾಡೋಬೇಕಂತ ಬಂದೀವಿ. ಈಗೆಲ್ಲ ಹೊಸ ಆಗಿರುತ್ತೆ ನೋಡಮ್, ಹೊಸ ಟೇಸ್ಟ್ ಮಾಡೋ ಮತ್ತೆ ಏನದಾವ ಅಂತೇಳಿ. ಏನು ಬೇಕ್ರಿ ನಿಮ್ಗೆ?
ಹಂಗ್ರಿ.
ಹಾಂ ರೀ.
ದೋಸೆ ರೀ, ಇಡ್ಲಿ ರೀ,
ಮತ್ತು ರೀ ಮತ್ತೇನು ಬೇಕು ರೀ?
ಚಟ್ನಿ ರೀ, ಸಾಂಬಾರ್ ರೀ.
ಮತ್ತು ರೀ
ನೋಡ್ರಿ, ಮತ್ತೇನು ಬೇಡ.
ದಿವ್ಯಾ ಯಾಕೆ ಹೋದ್ಲಪ್ಪಿ? ದಿವ್ಯಾ ಕೈಲಿ ಹೋದ್ಲು ನೋಡು, ಆಕಿಗೆ ಏನು ಬೇಕು? ಫುಡ್ ಕೋರ್ಟ್ ಹೋಗಿ ಅನ್ನ ಇಡ್ಲಿ ಆಗ್ಬಿಟ್ಟೈತೆ ನೋಡ್ರಿ ಅನ್ನ.
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ, ಚಟ್ನಿ, ಚಟ್ನಿ.
ಏನು
ದೋಸೆ, ಇಡ್ಲಿ, ಸಾಂಬಾರ್, ಚಟ್ನಿ, ಚಟ್ನಿ, ಚಟ್ನಿ.
ಮತ್ತು ಇಡ್ಲಿ ಬಂತ್ವಾ ಚಿನ್ನು? ನೀನು ಇಡ್ಲಿ ಬತ್ವಾ? ನೀನು ಇಡ್ಲಿ ಬತ್ವಾ?
ಬೇರೆ ಕಡೆ ತಿನ್ನೋ, ಇಲ್ಲೇ ತಿಂತೀವಿ.
ಈಗ ನಾ ತಗೊಂಡಿನಿ, ನೀ ಏನು ಒಗ್ದಿಯೋ?
ನಂದೇದು.
ನಿಂದಿಲ್ಲ, ಇರುವ ನಿಮಿಷ. ಶೇರ್ ಮಾಡ್ಕೋಬೇಕು. ಶೇರಿಂಗ್ is ಹಾಂ, ಮತ್ತು ಶೇರಿಂಗ್ is caring ಅಂತ ಹೇಳಲಿ ಮ್ಯಾಮ್.
ಕಡಿಮೆ.
ಮತ್ತು ನೀ ನನಗೆ ಇದು ಶೇರ್ ಮಾಡಿ. ಇವ ನೋಡ್ರಿ, ಫಸ್ಟ್ ಇಡ್ಲಿ ಬೇಕು ಇಡ್ಲಿ ಬೇಕಂದನ. ನಾ ಇಡ್ಲಿ ತೊಗೊಂಡಿನಿ, ಈಗ ದೋಸೆ ತೊಗೊಂಡಿದ್ದ ನೋಡ್ರಿ. ಮ ಬರೀ ಹೆಂಗೆ ಮಾಡ್ತಾರೆ ನಮ್ಮ ಚಿನ್ನು, ಬ್ಯಾಡ್ ಬಾಯ್. ಅಮ್ಮಗೆ ಶೇರ್ ಮಾಡ್ಕೊಳಲ್ಲ, ಶೇರ್ ಮಾಡ್ಕೊ ಬರ್ರಿ. ನಾ ಟಿಫನ್ ಮಾಡೋ ಮತ್ತು ಆಫ್ಟರ್ ಲಾಂಗ್ ಟೈಮ್ ಆಯ್ತು ನೋಡ್ರಿ, ಜಾಸ್ತಿ ದಿನ ಆಯ್ತು ಬಂದೇ ಇಲ್ಲ. ಭಾಳ ದಿನದ ಮ್ಯಾಗ ಬಂದೀವಿ. ಅದ್ರಾಗ ಅನ್ನ ಇಡ್ಲಿ ಫಸ್ಟ್ ಹೊಸ ಅನ್ನ ಇಡ್ಲಿಗೆ ಬಂದೀವಿ. ನಮ್ದೆಲ್ಲ ಖಾಲಿ ಆಯಿತು. ಈಗ ದಿವ್ಯಾನ್ ಬತ್ ನೋಡ್ರಿ ಪರಾಟ ಅಂತ. ಯಾವ ಪರಾಟ ಇದು? ಪನ್ನೀರ್ ಪರಾಟ ತೊಗೊಂಡ ನೋಡ್ರಿ ಅಕ್ಕಿ. ಟೇಸ್ಟ್ ಮಾಡೋ ಬರ್ರಿ ಹೆಂಗೈತಿ. ಆಕಿನೇ ಟೇಸ್ಟ್ ಮಾಡ್ತಾಳಂದ್ರೆ ಫಸ್ಟ್.
ನಿಂಗೆ ಮನ್ಯಾಗಿದ್ದಾಗ ಹಸು ಆಗಂಗಿಲ್ಲ, ಹೊರಗೆ ಬರ್ನ ಯಾಕೆ ಹಸು ಹಾಕೋದಪ್ಪಿ? ಮನ್ಯಾಗ ತುತ್ತು ಮಾಡಿ ತುತ್ತು ಮಾಡಿ ತಿನ್ಸಿದ್ರೆ ಊಟ ಹೋಗಂಗಿಲ್ಲಲ್ಲ.
ಏ ನೀನು ಆಗ ಮಾಡತ್ತಿ ಚಾಲು ಮಾಡಿ.
ನಿನಗೇನು ಕೇಳಾಕತ್ತೀನ? ಚಿನ್ನು ಬ್ಯಾಡ ಬಾ ಅದ ನೋಡ್ರಿ. ಈಗ ಮೊದಲೇ ಕೆಮ್ಮು ನೆಗಡಿ ಬಂದೈತಿ, ಈಗ ಜ್ಯೂಸ್ ಕೊಡ್ಸತ್ ಬಿದ್ದ ಗಂಟು ಬಿದ್ದ ನೋಡ್ರಿ.
ನೋಡ್ರಿ, ನಮ್ಮ ಮಮ್ಮಿ ಏನ್ ಗಟ್ಟಿ ಏನಿಂದ ಗಟ್ಟಿ.
ನಮ್ಮ ಚಿನ್ನು ನೋಡ್ರಿ ಬ್ಯಾಡ್ ಬಾಯ್ ಅದ ನಾವು ನೋಡ್ರಿ. ಇಲ್ಲಿ ಈಗ ಮೊದಲೇ ಆರಾಮಿಲ್ಲ ಅವನಿಗೆ.
ನೋಡಿ ನಮ್ಮ ಮಮ್ಮಿ ಏನು.
ನಾ ಬ್ಯಾಡ್ ಗರ್ಲ್ ಇಲ್ಲ, ನಾ ಗುಡ್ ಗರ್ಲ್ ಅದೀನಿ. ನೀ ಬ್ಯಾಡ್ ಬಾಯ್ ಇದಿ. ಬರೇ ಹೊರಗೆ ಹೋಗೋಣ, ಬರೇ ಜ್ಯೂಸ್ ಬೇಕು, ಅದು ಬೇಕು, ಇದು ಬೇಕು ಅಂತ ಹಠ ಮಾಡ್ತಿ. ನೀ ಬ್ಯಾಡ್ ಬಾಯ್ ಹೌದಿಲ್ಲ? ನೋಡಿ ತಿರುಗಿ ನಮ್ದು ಆಗಿ ವೇಟ್ ಮಾಡಾಕತ್ತೇವೆ. ಮೊದಲೇ ಬಿಗ್ ಬಾಸ್ ಇವತ್ತು ಕಿಚ್ಚನ ಮಾತುಕತೆ ಸ್ಟಾರ್ಟ್ ಆಗಿರ್ತಾವೆ. ಈಗ ಮೊದಲೇ ಅಶ್ವಿನಿ ಮ್ಯಾಮ್ ಬೈಯೋರ್ದಾರ. ಈಕಿ ದಿನ ಮುಗಿಲ್ತ್ ನೋಡ್ರಿ, ಇನ್ನ ಪರೋಟ ತಿನ್ನೋದೇ ಆಗಿಲ್ಲ ಆಕಿದು. ಆಯ್ತು ನೋಡ್ರಿ, ಲಾಸ್ಟಿಗೆ ನಮ್ಗೆ ಎನರ್ಜಿ ಡ್ರಿಂಕ್ ಬಂತು ನೋಡ್ರಿ. ಇದೇ ನಮ್ಗೆ ಎನರ್ಜಿ ಟಾನಿಕ್. ಇದು ಕುಡಿದ್ರ ಮೇಲೆ ನಮ್ಗೆ ಸಮಾಧಾನ ಆಗತ್ತೆ ನೋಡ್ರಿ. ಅದ್ರಾಗಿರ ಈ ಫುಲ್ ಕೋಲ್ಡ್ ಕ್ಲೈಮೇಟಿಗೆ ಫುಲ್ ಗಂಟ್ಲೆಲ್ಲ ಇದಾಗ್ಬಿಟ್ಟೈತಿ. ನಿನ್ನೆ ಸ್ವಲ್ಪ ಹೋಳ್ಗೆ ತುಪ್ಪ ತಿಂದು ಇವ ಅಂತೂ ಆ ಕಡೆ ಈ ಕಡೆ ಓಡಾಡಕತ್ತಾರ ನೋಡ್ರಿ ಚಿನ್ನು.
ಮಿಕ್ಸರ್ ಕಾಯಿ ಕೊಡ್ತಾರೆ ಇಟ್ಟು ಮಸ್ತ್ ಇರ್ತೈತೆ, ಟೇಸ್ಟ್ ಗೊತ್ತಿಲ್ಲ.
ಚಿನ್ನು ಗೊತ್ತೈತಿ, ನಾವು ಕುಡ್ದಿವಲ್ಲ.
ನಾ ಕುಡ್ದಿನಿ, ನೀ ಕುಡ್ದಿಲ್ಲ, ಯಾರಿಗೂ.
ಮನೆಗೆ ಬಂದೀವಿ. ಸೀಜು ನೋಡ್ರಿ ಸ್ಟಾರ್ಟ್ ಮಾಡ್ಬಿಟ್ಟಾಳ. ಹರು ಹರು ಹರು. ಸರಿ, ನಾ ಬಿಗ್ ಬಾಸ್ ನೋಡ್ಕೊಂಡಿಲ್ಲ. ಬಿಗ್ ಬಾಸ್ ಹತ್ರ ಸರಿ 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 ಸರಿ. ಮಾರ್ಕೆಟ್ಗೆ ಹೋಗಿ ಬಂದ್ವಿ ನೋಡ್ರಿ. ಮಾರ್ಕೆಟ್ ಅಂದ್ರೆ ಶಾಪಿಂಗ್ ಹೋಗಿ ಬಂದ್ವಿ. ಕ್ರೀಮ್ಸ್ ಅವೆಲ್ಲ ಹೇಳ್ದಲ್ಲ, ಏನೇನು ಶಾಪಿಂಗ್ ಮಾಡಿ ಇವತ್ತು ತೋರಿಸ್ತಿಂದ್ರೆ ನಾವು ತೊಗೊಂಬಂದಿದ್ದು ಯಾವತ್ತು ಅಲ್ಲಿ ತೋರಿಸಿದ್ದು ಆಲ್ಮೋಸ್ಟ್ ಎಲ್ಲ. ನಂಗೆ ಅಪ್ಲೈ ಮಾಮ ನೋಡಾರ ನೋಡ್ರಿ ಕೆಲವೊಂದು ಕ್ರೀಮ್ಸ್ ಕ್ರೀಮ್ಸ್ ಅದೆಲ್ಲ ಕೆಲವೊಂದು ಸೂಟೇಬಲ್ ಆಗಿದ್ದು ತೊಗೊಂಡೀನಿ. ಏನೇನು ತೊಗೊಂಡು ಮತ್ತು ಆಮೇಲೆ ಇನ್ನೊಂದು ಎರಡು ಮೂರು ಸ್ಲಿಪ್ಪರ್ ತೊಗೊಂಬಂದ್ರೆ ಸ್ಲಿಪ್ಪರು ತೋರಿಸಿಲ್ಲ ನಿಮಗೆ, ಸ್ಲಿಪ್ಪರ್ ತೋರಿಸ್ತೀನಿ ಬರ್ರಿ. ಇವತ್ತು ತಂದಿದ್ದು ಸ್ಲಿಪ್ಪರ್ ಇವೆ ನೋಡ್ರಿ. ಫೈನಲಿ ತ್ರೀ ಫೇರ್ ತೊಗೊಂಬಂದಿನಿ. ಇವು ಒನ್ ಫಿಫ್ಟಿ ಬಿದ್ದು, ಇವು ತ್ರೀ ಫಿಫ್ಟಿ, ಆಮೇಲೆ ಇವು ಫೈವ್ ಹಂಡ್ರೆಡ್ ನೋಡ್ರಿ. ಇವು ಮಸ್ತ್ ಇಷ್ಟ ಅದು. ಹೀಲ್ಸ್ನು ಮಸ್ತ್ ಅದಾವು, ಮಸ್ತ್ ಅದಾವ ನೋಡ್ರಿ. ಹೈಟ್ ಕಡಿಮೆ ಇರೋದ್ರಿಂದ ಹೀಲ್ಸ್ ಚಲೋ ಕಾಣಿಸ್ತತೆ, ಹೀಲ್ಸ್ ತೊಗೊಂಬಂದೆ. ಇವು ಫ್ಲ್ಯಾಟ್ ಅದಾವ ಮತ್ತು ಇವು ಡೈಲಿ ಯೂಸಿಗೆ ಬರ್ತಾವ ಅಂತ ತೊಗೊಂಡಿನಿ. ಇವತ್ತು ತೊಗೊಂಡಿದ್ದು ಇಷ್ಟ ಅದಾವ ನೋಡ್ರಿ ಸ್ಲಿಪ್ಪರ್ಸ್. ತೊಗೊಂಡಿದ್ದೆವು ಮೇಕಪ್ ಐಟಮ್ಸ್ ಏನದ ನೋಡ್ರಿ. ಇಲ್ಲಿ ಸ್ಕಿನ್ ಕೇರ್ ಅದಾವೆಲ್ಲ ಆಲ್ಮೋಸ್ಟ್ ಅಲ್ಲ. ಇದು ತೊಗೊಂಡ್ರೆ ಒಂದು ತ್ರೀ ಟು ಫೋರ್ ಇಯರ್ಸ್ ತನಕ ಆಗುತ್ತೆ ನೋಡಿ. ಜಾಸ್ತಿ ಯೂಸ್ ಮಾಡ್ಲಿಕ್ಕಂದ್ರೆ ನಾವೇನ್ರ ಗ್ರ್ಯಾಂಡ್ ಫಂಕ್ಷನ್ಸ್ ಅಷ್ಟೇ. ಇದು ಡೈಲಿ ನೋಡಿ ಟಿಂಟೆಡ್ ಸನ್ಸ್ಕ್ರೀನ್ ಐತಿ, ಡೈಲಿ ಯೂಸ್ ಮಾಡಕ್ಕೆ ತೊಗೊಂಡು ಈ ಸಲ. ಲೋಟಸ್ ಐತಿ, ಚಲೋ ಐತಂತ ಯಾರ ಮತ್ತು ನೋಡಿದ್ವಿ. ನೋಡಂಬರಿ ಯಾವತ್ತಾಗುತ್ತೆ ಗೊತ್ತಿಲ್ಲ, ಬಸ್ ನೋಡಿದ್ವಿ. ನೆಕ್ಸ್ಟ್ ಒನ್ ಇದು ಆ್ಯಂಟಿ ಡ್ಯಾಂಡ್ರಫ್. ಡ್ಯಾಂಡ್ರಫ್ ಸುಮ್ ಸಾಕಾಗಿತ್ತು ನೋಡಿ. ಈ ಸಲ ಒನ್ ನೈಂಟಿ ಫೈವ್ ಒಂದು ಶಾಂಪು ತೊಗೊಂಬಂದಿನಿ. ಅದಕ್ಕೆ ಇದು ನೋಡ್ಬೇಕು ನೋಡಿ ಡ್ಯಾಂಡ್ರಫ್ ಹೆಂಗಾಗುತ್ತೆ ಗೊತ್ತಿಲ್ಲ. ಇದು ಒಂದು ಡ್ಯಾಂಡ್ರಫಿಗೆ ತೊಗೊಂಡಿನಿ. ನೆಕ್ಸ್ಟ್ ಇದು ಫೇಸಸ್ ಕೆನಡಾದ ಫೌಂಡೇಶನ್ ತೊಗೊಂಬಂದಿವಿ. ಇದು ಸೇಮ್ ಪ್ರೈಮರ್ ಒಂದು ಖಾಲಿ ಆಗಿತ್ತು ನೋಡ್ರಿ, ಪ್ರೈಮರ್ ತೊಗೊಂಡೈತಿ. ಆಮೇಲೆ ಲಿಕ್ವಿಡ್ ಐಲೈನರ್ ತೊಗೊಂಡಿವಿ. ಇದೊಂದು ಲಿಪ್ಸ್ಟಿಕ್ ತೊಗೊಂಡ್ವಿ, ಬೇರೆ ಶೇಡ್ ಐತೆ ಅಂತೇಳಿ. ಆಮೇಲೆ ಸೇಮ್ ಕಾಂಪ್ಯಾಕ್ಟ್ ತೊಗೊಂಡ್ವಿ. ಇತ್ತು ಇದೊಂದು ಸ್ವಲ್ಪ ಖಾಲಿ ಆಗಿತ್ತು ನೋಡ್ರಿ. ಒಂದು ಕಾಜಲ್, ಆಮೇಲೆ ನೋ ಸ್ಟ್ರಿಪ್ ತೊಗೊಂಡು ನೋಡ್ರಿ. ಇದು ಭಾಳ ಇದಾತಿತ್ತು, ಅದಕ್ಕೆ ಸ್ಟ್ರಿಪ್ಸ್ ತೊಗೊಂಡ್ವಿ, ನೋ ಸ್ಟ್ರಿಪ್ಸ್. ಮತ್ತೆಲ್ಲರೂ ಹೋದ್ರೆ ಬಂದ್ರೆ ಇರಲಿ ಒಂದು ಕಡೆ ಅಂತೆ, ಪರ್ಸ್ ಒಳಗಾದ್ರೆ ಹೋಗಾಕ ಬರಕ್ಕೆ ಇವೆಲ್ಲ ಇಟ್ಕೊಂಡು ಹೋಗಕ್ಕಾಗಲ್ಲ ಅಂತೇಳಿ ಒಂದು ಸಾಫ್ಟ್ ಇದು ತೊಗೊಂಡೆ ನೋಡ್ರಿ, ನಿವಿಯಾ ಮಾಯ್ಶ್ಚರೈಸರ್.
ಇಷ್ಟಿತ್ತು ನೋಡ್ರಿ ಇವತ್ತಿನ ಶಾಪಿಂಗ್. ಇವಾಗ ಸ್ಕಿನ್ ಕೇರ್ದೆಲ್ಲ ಆಲ್ಮೋಸ್ಟ್ ಎಲ್ಲ ಇದೊಂದು ಹೇರ್ ಕೇರ್ ಬಿಟ್ರೆ ಇದೆಲ್ಲ ಸ್ಕಿನ್ ಸ್ಕಿನ್ ಕೇರ್ದೇ ಐತೆ ನೋಡ್ರಿ. ಆಲ್ಮೋಸ್ಟ್ ಅಂದ್ರೆ ತ್ರೀ ಆಯ್ತು ನೋಡ್ರಿ, ತ್ರೀ ತೌಸಂಡ್. ಇದೊಂದು ಕ್ಯೂಟ್ ಕ್ಯೂಟ್ ಆಗಿತ್ತು, ಒಂದು ಸ್ಪೆಕ್ ತೊಗೊಂಡಿವಿ. ಇವತ್ತಿನ ಶಾಪಿಂಗ್ ಹೇಳಿ ಇವತ್ತಿನ ಲಾಗ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಇವತ್ತಿಂದ ಶಾಪಿಂಗ ಪ್ಲಸ್ ಆಮೇಲೆ ಕಡೆ ಕಡೆ ಹೋಗಿದ್ದೆಲ್ಲ ಮಿಕ್ಸ್ ಐತೆ ನೋಡಿ ಇವತ್ತಿನ ಲಾಗ. ಇವತ್ತಿನ ಲಾಗ್ ಯಾರಿಗೆಲ್ಲ ಇಷ್ಟ ಆಗುತ್ತೆ ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching, bye, good night.